ಯಾರಿವನು ಈ ಮನ್ಮಥನು, ಯಾರಿವನು ಈ ಮನ್ಮಥನು? ವೀರರಲ್ಲಿ ವೀರ, ಶೂರರಲ್ಲಿ ಶೂರ, ವೀರ.
After all ಒಬ್ಬ ಕಾನ್ಸ್ಟೇಬಲ್ ಈ ಭಯಂಕರ ಬೆಂಕಿಯನ್ನೇ ಅರೆಸ್ಟ್ ಮಾಡಲು ಬಂದು ಬಿಟ್ಟ. ಸಮಯಕ್ಕೆ ಸರಿಯಾಗಿ ಎಂಟ್ರಿ ಕೊಡುವುದೇ ಈ ಭಯಂಕರ ಬೆಂಕಿಯ ಹುಟ್ಟುಗುಣ. ನನ್ನ ಪ್ಲಾನ್ ಬುಡ ಮೇಲು ಮಾಡಿದ ಮೋನಿಕಾಳ ಬಲಿ ತೆಗೆಯದೆ ಬಿಡುವುದಿಲ್ಲ. ಏ ಮೋನಿಕಾ, ಈ ಭಯಂಕರ ಬೆಂಕಿಯು ಹೇಗೆಂದರೆ ಎದುರಿಗೆ ಬಂದಿರುವ ಪೊಲೀಸರು ಎದೆಗೆ ಒದ್ದು ಜೈಲಿಗೆ ಬೆಂಕಿ ಹಚ್ಚಿ ತಪ್ಪಿಸಿಕೊಂಡು ಬಂದಿರುವ ಭಯಾನಕ ಭಯಂಕರ ಬೆಂಕಿ.
ಏ ಮೋನಿಕಾ, ಆದರೆ ಆ ವಜ್ರಕಾಂತ್ ಗಲ್ಲಿಗೆ ಸಿರಿ ಶವವಾದ. ಇನ್ನು ಮುಂದೆ ಇನ್ನು ಮುಂದೆ ಈ ಇಡೀ ಸಾಮ್ರಾಜ್ಯಕ್ಕೆ ನಾನೇ ಅಧಿಪತಿ. ಏ ಚಟು, ನೀನ್ ಬಾ ಅಂದ್ರೆ ನಾನ್ ಬರ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನೀನ್ ಹೆಂಗ್ ಬರ್ತೀಯ ನೋಡೋಣ, ಬಂದೇ ಬಿಡು ಅಂದ್ರೆ ನಮ್ಮ ಅಮ್ಮನಾಣೆಗೂ ನಾನು ಬಂದೇ ಬರ್ತೀನಿ. ಓಹೋ, ಆ ಕಡೆ ಯಾವನೋ ಭಯಾನಕವಾದ ವ್ಯಕ್ತಿ ಬರುತ್ತಿದ್ದಂತೆ ಕಾಣುತ್ತಿದೆ. ಬರಲಿ ಬರಲಿ, ಅವನಿಗೂ ಸ್ವಲ್ಪ ಯಮನ ದರ್ಶನ ಮಾಡಿಸಿ ಬಿಡೋಣ.
लालच राजा को भी गुलाम बना देती है। सबर गुलाम को भी राजा बना देती है। ಗುರು ಲಿಂಗ ಜಂಗಮ ಪಾದೋಪಕ ಪ್ರಸಾದ ವಿಭೂತಿ ಮಂತ್ರ ತಂತ್ರ ಈ ಎಲ್ಲ ಶಕ್ತಿಗಳಿಗಿಂತ ಮಿಗಿಲಾದ ಕುತಂತ್ರ ಬಲ್ಲವನೇ ಈ ಗಂಡು ಬೇರುಂಟ ವಜ್ರಕಾಂತ್. ಕಾಯ್ದೆ ಕಾನೂನು ರೂಲ್ಸ್ ರೆಗ್ಯುಲೇಷನ್ಸ್ ಇವುಗಳನ್ನೆಲ್ಲ ಸುಟ್ಟು ಬದನೆಕಾಯಿ ಮಾಡಿದ ಬರಸಿಡಿಲದ ಅಧಿಕಾರ ಈ ವಜ್ರಕಾಂತ್.
ಪೊಲೀಸ್ ಡಿಪಾರ್ಟ್ಮೆಂಟಿನಲ್ಲಿ ನಾನೇ ಸೂರಾದಿ ಸೂರನೆಂದು ಮೆರೆಯುತ್ತಿರುವ ಆ ಸೂರ್ಯ ಮತ್ತು ಮೋನಿಕಾಳನ್ನು ಫೂಲ್ ಮಾಡಿದ ಪುಂಡರ ಗಂಡ ಜಗಮುಂಡ ಈ ವಜ್ರಕಾಂತ್. ಕಲ್ಲಿಗೆ ಶರಣಾದ ವಜ್ರಕಾಂತ್ ಸತ್ತು ಹೋದ. ಆ? ಮತ್ತೇಕೆ ಹುಟ್ಟಿ ಬಂತ ಅಂತ ಶಾಕ್ ಆಯ್ತಾ? ಇದುವೇ ಇದುವೇ ಈ ವಜ್ರಕಾಂತನ ವೈಡೂರ್ಯದ ಸ್ಪೆಷಾಲಿಟಿ. ನನ್ನನ್ನು ದೆವ್ವ ಭೂತ ಪಿಶಾಚಿ ಎಂದು ಮೂಢನಂಬಿಕೆ ಮೂಡಿನಲ್ಲಿ ಹೋಗಬೇಡಿ. ನಿಮ್ಮ ಕನಸಿನಲ್ಲಿ ಬಂದ ಕನಸುಗಾರ ಎಂತಲೂ ಜಪಿಸಬೇಡಿ, ಅಥವಾ ಅವಳಿ ಜವಳಿ ಎಂತಲೂ ಕೊರಗಬೇಡಿ. ಇದುವೇ ಇದುವೇ ಈ ನಾಟಕ ರಂಗದಲ್ಲಿ ಇತಿಹಾಸ ಸೃಷ್ಟಿಸಿದ ಈ ಕಲಾವಿದರ ಕೈ ಚಳಕದ ಚಮತ್ಕಾರವೇ. ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗರ ಪಾಟು ಇವಾಗ ಸ್ಟಾರ್ಟ್ ನನ್ನ ಆಕ್ಟ್. ನನ್ನ ಸೇಡಿನ ಸೋಲಾಗ್ನಿಯಲ್ಲಿ ಆ ಹುಲಿಯ ಮತ್ತು ಸೂರ್ಯ ಮೋನಿಕಳನ್ನು ಬಂದು ಬೆಂಡಾಕಿಸಲಿಲ್ಲ. I am not ವಜ್ರ ವೈಡೂರ್ಯದ ವಜ್ರಕಾಂತ್. ಏಯ್, ಈ ಸುಂಟರ ಗಾಳಿ ಎದುರಿಗೆ ಎದೆ ಎಬ್ಬಿಸಿ ಬರುತ್ತೀರಿ ಎಲ್ಲಲೇ? ಯಾವ ನೆಲೆ ನೀನು ಭಿಕಾರಿ?
ವಿಷ ಸರ್ಪದ ಮುಂದೆ ನಿಂತುಕೊಂಡು ದೇಹಿ ಎಂದರೆ ಆ ವಿಷ ಸರ್ಪ ಕೂಡ ಕಚ್ಚದೆ ಆಶೀರ್ವಾದ ಮಾಡಿ ಹೋಗಬಹುದು.
ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಮಡಿ ಮೈಲಿಗೆಯಿಂದ ಆ ದೇವರ ಮುಂದೆ ನಿಂತುಕೊಂಡು ದೇವರೇ ಎಂದು ಬೇಡಿಕೊಂಡರೆ ಆ ದೇವರು ಕಲ್ಲಿನ ಮೂರ್ತಿಯಾಗಿದ್ದರೂ ಸಹ ಎದ್ದು ಬಂದು ನಿನಗೆ ವರವನ್ನು ನೀಡಬಹುದು. ಆದರೆ ಆದರೆ ಈ ಭಯಾನಕ ವ್ಯಕ್ತಿಯ ಮುಂದೆ ನಿಂತುಕೊಂಡು ನೀನು ಯಾರೋ ಎಂದರೆ ನಿನ್ನ ದೇಹ ಬೇರೆ ಜೀವ ಬೇರೆ ಮಾಡಿ ಬಿಡುತ್ತಾನೆ. ಹುಷಾರ್.
ಏ ಏ ಕೌನ್ ಬೇ ಸಾಲೆ, ಕೌನ್ ಹೈ ತೋ ಬೋಲೋ ರೇ ಕುತ್ತೆ.
ತೇರೋ ಬೈ ತೇರು. ಕನಸುಗಾರ ಕವಿ ಕಲ್ಪನಾ ಕಥೆಯ ಚೌಕಟ್ಟಿನಲ್ಲಿ ಮುಖಕ್ಕೆ ಬಣ್ಣ ಬಳಿದುಕೊಂಡು ಸುಂದರವಾದ ಶಬ್ದಗಳನ್ನು ಸಂಭಾಷಣೆ ಮಾಡುತ್ತಾ ಮೂರು ಗಂಟೆಯ ನಂತರ ಬಂದು ಹೋಗುವ ಸಿನಿಮಾ ರಂಗದಲ್ಲಿ ಮತ್ತು ನಾಟಕಗಳಲ್ಲಿ ನೋಡಿದ್ದೆ. ಆದರೆ ನಿಜ ಜೀವನದಲ್ಲಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿರುವ ವ್ಯಕ್ತಿ ನೀನು.
ಶಬಾಷ್, ಇವನು ನಿಜವಾಗಿಲೂ ಸಕಲ ಕಲಾವಲ್ಲಭನೇ ಸರಿ. ಹೌದು, ನನ್ನ ಬಗ್ಗೆ ಇಷ್ಟೊಂದು ಚೆನ್ನಾಗಿ ಅರಿತಿರುವ ನೀನು
ಯೇ ನಾನೇ ಆ ಭಯಾನಕ ಭಯಂಕರ ಬೆಂಕಿ. ನನಗೆದುರಾಗಿ ಬಂದ ಪೊಲೀಸರ ಎದೆಗೆ ಒತ್ತು ಸುರಂಗ ಮಾರ್ಗದಿಂದ ತಪ್ಪಿಸಿಕೊಂಡು ಇಲ್ಲಿಗೆ ಬಂದೆ. ಗೆಳೆಯ,
ಬೆಂಕಿ. ನೀನು
ನಿನಗೆ ಗಲ್ಲಿಗೇರಿಸಿರುವ ಸುದ್ದಿಯನ್ನು ತಿಳಿದ ತಕ್ಷಣವೇ ಆತಂಕದಲ್ಲಿ ನಾನಿದ್ದೆ. ಆದರೆ ನೀನು, what A surprise man!
ಅದೇ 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 ಈ ಕನಸುಗಾರ ಕಿಲಾಡಿಯ ಕೈ ಚಮತ್ಕಾರ. ಬೆಂಕಿ, ನನ್ನನ್ನು ಗಲ್ಲಿಗೇರಿಸುವುದೆಂದರೇನು, ಶಿಕ್ಷೆ ವಿಧಿಸುವುದೆಂದರೇನು? ನನ್ನನ್ನು ಗಲ್ಲಿಗೇರಿಸುವ ಕೊಂಡಿ ಇನ್ನೂ ಹುಟ್ಟಿಲ್ಲ, ಹುಟ್ಟಕ್ನ ಬಿಡೋದೂ ಇಲ್ಲ.
ಶಹಬಾಷ್ ಶಹಬಾಷ್ ಗೆಳೆಯ, ಶಹಬಾಷ್.
ಬೆಂಕಿ, ನನ್ನನ್ನು ಗಲ್ಲಿಗೇರಿಸುತ್ತಾರೆಂದು ಗೊತ್ತಾದ ದಿನವೇ ಅವತ್ತೇ ಆಗಲೇ ತೀರ್ಮಾನಿಸಿದೆ. ನನಗೆ ಈ ಪರಿಸ್ಥಿತಿ ತಂದ ಆ ಹುಲಿಯ ಸೂರ್ಯ ಮತ್ತು ಮೋನಿಕಾಳನ್ನು ಬರ್ಬರವಾಗಿ ಹತ್ಯೆ ಮಾಡಿ ಆ ಹಸಿರು ಟವೆಲ್ ನನ್ನ ಹೆಗಲ ಮೇಲೆ ರಾರಾಜಿಸಬೇಕು. ನಾನೇ ರೈತ ಸಂಘದ ಪ್ರೆಸಿಡೆಂಟ್ ಆಗಿ ಮೆರೆಯಬೇಕೆಂದು ತೀರ್ಮಾನಿಸಿದೆ. ನೋಡು ಬೆಂಕಿ, ಪೊಲೀಸರ ಸಪೋರ್ಟ್ದಿಂದ ಕಂತಿ ಕಂತಿ ಹಣ ಸುರಿದು ನನ್ನ ಹಾಗೆ ಇರುವ ಮತ್ತೊಬ್ಬ ವ್ಯಕ್ತಿಯನ್ನು ಗಲ್ಲಿಗೇರಿಸಲು ಸೃಷ್ಟಿ ಮಾಡಿದೆ. ಅವಾಗ ಅವನನ್ನು ಜೈಲಿಗೆ ಎಂಟ್ರಿ ಕೊಡಿಸಿದೆ. ನಾನು ಜೈಲಿನಿಂದ ಹೊರಗಡೆ ಬಂದೆ. ಹೇಗಿದೆ ಬೆಂಕಿ ಈ ಕಲಾವಿದನ ಕೈ ಚಮತ್ಕಾರ? ಬೆಂಕಿ, ನೀನು ನನಗೆ ಸಿಕ್ಕಿದ್ದು ಮತ್ತಷ್ಟು ಆನೆಯ ಬಲ ಬಂದಂತಾಯ್ತು.
ಮೋನಿಕಾ, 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 ಅವಳು ನಮ್ಮೊಂದಿಗೆ ಎದ್ದು ನಮ್ಮ ಬುಡಕ್ಕೆ ಬೆಂಕಿ ಇಟ್ಟಳು. ಆ ಮೋನಿಕಾಳನ್ನು ಬರ್ಬರವಾಗಿ ಹತ್ಯೆ ಮಾಡಿ ಇನ್ನುಳಿದ ಆ ಮೂವರನ್ನು ಈ ಭೂಮಿ ಮೇಲೆ ನಾವೇಕೆ ಇನ್ನು ಬದುಕಿದ್ದೀವಿ ಅಂತ ನರಳೆ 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 ಸಾಯಬೇಕು.
ಹೌದು ಹೌದು.